ಹಾಯ್ ಎಲ್ಲರಿಗೂ ನಮ್ಮ ಬ್ರೈಟ್ ಶ್ರುತಿ ಚಾನಲ್ಗೆ ಸ್ವಾಗತ. ಏನಪ್ಪ ಇದು, ಯಾರು ಹುಟ್ಟಿದ ಹಬ್ಬ ಅಂತ ನೀವು ನೋಡ್ತಾ ಇದ್ದೀರಾ? ಏನು ವಿಶೇಷ ಇವತ್ತು ಅಂತ ಹೇಳ್ತೀನಿ ಕೇಳಿ. ನಮ್ಮ ಮನೆಯ ಪುಟ್ಟ ಅರಗಿನಿ ಕಿರಣದಂತೆ ನಗುವ, ಹೊಳೆಯುವ, ಮನಸ್ಸಿಗೆ ಮಧುರ ಸಂಗೀತವಾದ ನಮ್ಮ ಪುಟ್ಟ ಮಿಶಿಕಾಳ ಹುಟ್ಟುಹಬ್ಬ ಇವತ್ತು. ನಕ್ಷತ್ರಗಳು ಚೆಂದ, ಹಸಿರು ಗಾಳಿ ಲಾಲಿಸಿ ಹಾಡುತ್ತಿದೆ, ಹಕ್ಕಿಗಳು ಶುಭ ಹಾರೈಸಲು ಬಂದು ಕೂತಿದೆ. ನಿನ್ನ ಮೊದಲ ನಗುವ, ಮೊದಲ ಮಾತು, ಮೊದಲ ಹೆಜ್ಜೆ ಎಲ್ಲವೂ ಹೊಸ ಜೋಡಣೆ ಈ ಮನಸ್ಸಿಗೆ ನೆನಪಾಗಿದೆ. ಹಗಲು ರಾತ್ರಿ ನಿನ್ನ ಸಣ್ಣ ಉಸಿರುಗಳು ಮನೆಯ ಉಸಿರಾಗಿತ್ತು. ದಿನದಿಂದ ದಿನಕ್ಕೆ ಬೆಳೆಯುತ್ತಿರುವ ನಿನ್ನ ಪೌರುಷ, ನಿನ್ನ ಚಾತುರ್ಯ, ನಿನ್ನ ಮಮತೆಯೆಲ್ಲ ನಮ್ಮ ಹೆಮ್ಮೆ. ನೀನು ನಮ್ಮ ಮನೆಯ ಹೊಳಪು, ನಮ್ಮ ಹೃದಯದ ಸೌರಭ. ಈ ಹೊಸ ವರುಷವು ನಿನ್ನ ಜೀವನಕ್ಕೆ ಇನ್ನಷ್ಟು ಬೆಳಕು ತರಲಿ. ನಿನ್ನ ಮುಖದಲ್ಲಿ ನಗುವು ಸದಾ ಹೊಳೆಯಲಿ. ನಿನ್ನ ಗೆಲುವಿನ ಹಾದಿಯಲ್ಲಿ ನೀನು ಸದಾ ಮುನ್ನಡೆದು ಜಯ ಸಾಧಿಸಲಿ. ನಿನ್ನ ಕನಸುಗಳು ನಿಜವಾಗಲಿ. ನಿನ್ನ ಬಾಳಿನ ಪ್ರತಿ ಕ್ಷಣವೂ ಸಂಭ್ರಮದಿಂದ ಕೂಡಿರಲಿ. ಜ್ಞಾನ, ಪ್ರೀತಿ, ಸಹಾನುಭೂತಿ, ಧೈರ್ಯ ಎಲ್ಲವೂ ನಿನ್ನ ಜೊತೆ ಸದಾ ಇರಲಿ. ಇವತ್ತಿನ ಹಬ್ಬದಲ್ಲಿ ನಿನ್ನ ಮೆಚ್ಚಿನ ಅಚ್ಚುಮೆಚ್ಚಿನ ಕೇಕ್, ಉಡುಗೊರೆ, ಹಾಗೆ ಆಟಿಕೆ, ಸ್ನೇಹಿತರು ಎಲ್ಲವೂ ಎಲ್ಲರೂ ಇದ್ದಾರೆ. ಆದರೂ ನೀನು ನಮ್ಮ ಪಾಲಿಗೆ ಆ ದೇವರು ನಮಗೆ ಕೊಟ್ಟಿರುವಂತಹ ದೊಡ್ಡ ಉಡುಗೊರೆ. ನಮ್ಮ ಪ್ರೀತಿ ಸದಾ ನಿನ್ನ ಜೊತೆಯೇ ಇರುತ್ತೆ. ಹುಟ್ಟುಹಬ್ಬದ ಹೃದಯ ತುಂಬಿದ ಶುಭಾಶಯಗಳು ನಮ್ಮ ಪುಟ್ಟ ಮಿಶಿಕಾ. ಈ ವಿಡಿಯೋ ನಿನ್ನ ಈ ದೊಡ್ಡಮ್ಮಳ ಕಡೆಯಿಂದ ಸಣ್ಣ ಕಿರು ಉಡುಗೊರೆ ಹುಟ್ಟುಹಬ್ಬದ ಪ್ರಯುಕ್ತ. ಈಗ ನೀನು ಸಣ್ಣವಳಾಗಿರಬಹುದು, ಯಾವಾಗ ದೊಡ್ಡವಳಾಗುತ್ತೀ ನೋಡು, ಆಗ ಈ ವಿಡಿಯೋ ಕಂಡರೆ ಈ ದೊಡ್ಡಮ್ಮನ ನೆನಪು ನಿನಗೆ ಸದಾ ಇರಲಿ ಅಂತ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಹಾಗೆ ವೀಕ್ಷಕರೇ, ಮೊದಲಿನಿಂದ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಪುಟ್ಟ ಮಿಶಿಕಾಳ ಹುಟ್ಟು ಹಬ್ಬದ ಆಚರಣೆ ಹೇಗಿತ್ತು ಅಂತ ನೀವು ಕಣ್ಣು ತುಂಬಿಕೊಂಡು ಅವಳಿಗೆ ಒಂದು ಸಣ್ಣ ಹಾರೈಕೆ, ಆಶೀರ್ವಾದ, ಶುಭಾಶಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಮಿಶಿಕಾ ಹ್ಯಾಪಿ ಬರ್ಡೇ, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.